ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಕ್ತಾಯದ ಹಂತಕ್ಕೆ ಬಂದು ತಲುಪ್ತಾ ಇದೆ ಈ ಸಂದರ್ಭದಲ್ಲಿ ತಂಡಗಳು ಪ್ಲೇ ಆಫ್ಗೆ ಗೆ ಎಂಟ್ರಿ ಕೊಡೋದಕ್ಕೆ ಕಾದಾಟ ನಡೆಸ್ತಾ ಇವೆ ಈಗಾಗಲೇ ಕೋಲ್ಕತಾ ನೈಟ್ ರೈಡರ್ಸ್ ಪ್ಲೇ ಆಫ್ ಸ್ಥಾನವನ್ನ ಖಚಿತಪಡಿಸಿಕೊಂಡಿದೆ ಆದರೆ ಇನ್ನು ರಾಜಸ್ಥಾನ್ ರಾಯಲ್ಸ್ ಕೂಡ ಪ್ಲೇ ಆಫ್ಗೆ ನೇರವಾಗಿ ಎಂಟ್ರಿ ಕೊಟ್ಟಿದೆ ಹೀಗಿರುವಾಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಸದ್ಯ ಪ್ಲೇ ಆಫ್ಗೆ ಎಂಟ್ರಿ ಕೊಡೋದಕ್ಕೆ ಕಾಯ್ತಾ ಇವೆ ಮೇ ಹದಿನೆಂಟಕ್ಕೆ ನಡೆಯುವ ಪಂದ್ಯದಲ್ಲಿ ಉಭಯ ತಂಡಗಳು ಸೆಣಸಾಟ ನಡೆಸಲಿದ್ದು ಗೆದ್ದವರು ಪ್ಲೇ ಆಫ್ ಗೆ ಎಂಟ್ರಿ ಕೊಡೋದು ಬಹುತೇಕ ಕನ್ಫರ್ಮ್ ಆದರೆ ಈ ಪಂದ್ಯವನ್ನು ಹೊರತುಪಡಿಸಿ ಎರಡೂ ತಂಡಗಳು ಪ್ಲೇ ಆಫ್ ಗೆ ಎಂಟ್ರಿ ಕೊಡೋ ಎಲ್ಲಾ ಅವಕಾಶಗಳು ಕೂಡ ಇದೆ ಆದರೆ ಈ ಲೆಕ್ಕಾಚಾರದ ಪ್ರಕಾರ ನಡೀಬೇಕು ಅಷ್ಟೇ ಅದೇನಂದ್ರೆ ಸಿಎಸ್ಕೆ ಮತ್ತು ಆರ್ ಸಿ ಬಿ ಎರಡೂ ತಂಡಗಳು ಅರ್ಹತೆ ಪಡಿಬೇಕು ಅಂದರೆ ಸನ್ರೈಸರ್ಸ್ ಹೈದರಾಬಾದ್ ತನ್ನ ಉಳಿದ ಪಂದ್ಯಗಳಲ್ಲಿ ಸೋಲ್ಬೇಕು ಹೀಗಾದ್ರೆ ಹದಿನಾಲ್ಕು ಪಾಯಿಂಟ್ ಗಳನ್ನಷ್ಟೇ ಅವರು ಪಡೆದುಕೊಂಡಿರ್ತಾರೆ ಆರ್ ಸಿ ಬಿ ವಿರುದ್ಧ ಸೋತ್ರ ಸಿ ಎಸ್ ನೆಟ್ ರನ್ ರೇಟ್ ಆರ್ ಸಿ ಬಿ ಗಿಂತ ಆರ್ ಸಿ ಬಿ ತನ್ನ ಮುಂಬರುವ ಪಂದ್ಯದಲ್ಲಿ ಸಿಎಸ್ ಕೆ ವಿರುದ್ಧ ಜಯ ಸಾಧಿಸಬೇಕು ಈ ಒಂದು ಗೆಲುವು ಬೆಂಗಳೂರು ತಂಡಕ್ಕೆ ಹದಿನಾಲ್ಕು ಅಂಕಗಳನ್ನ ಪಡೆಯೋ ಹಾಗೆ ಮಾಡಿ ಪ್ಲೇ ಆಫ್ ಭರವಸೆಯನ್ನ ಜೀವಂತವಾಗಿರಿಸುತ್ತೆ ಇನ್ನು ಎಸ್ಆರ್ಎಚ್ ತನ್ನ ಕೊನೆ ಎರಡು ಪಂದ್ಯಗಳನ್ನ ಗಮನಾರ್ಹ ಅಂತರದಿಂದ ಗೆಲ್ಲಬೇಕು ಹೀಗಾದ್ರೆ ಎಸ್ಆರ್ಎಚ್ ನೆಟ್ ರನ್ ರೇಟ್ ಕಮ್ಮಿ ಆಗುತ್ತೆ ಆಗ ಸಿಎಸ್ ಕೆ ಮತ್ತು ಆರ್ ಸಿ ಬಿ ಎರಡಕ್ಕೂ ಅನುಕೂಲವಾಗುತ್ತೆ ಇನ್ನೊಂದು ಲೆಕ್ಕಾಚಾರದ ಪ್ರಕಾರ ಲಕ್ನೋ ಸೂಪರ್ ಜೈನ್ಸ್ ತನ್ನ ಅಂತಿಮ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಸೋಲ್ಬೇಕು ಇದು ಎಲ್ ಎಸ್ ಜಿ ಅಂಕಪಟ್ಟಿಯಲ್ಲಿ ಸಿಎಸ್ ಕೆ ಮತ್ತು ಆರ್ ಸಿಬಿಯನ್ನ ಮೀರಿಸದಂತೆ ನೋಡಿಕೊಳ್ಳುತ್ತೆ ಒಟ್ನಲ್ಲಿ ಈ ತರದ ಲೆಕ್ಕಾಚಾರಗಳು ಅನ್ಕೊಂಡಂತೆ ಆದ್ರೆ ಪ್ಲೇ ಆಫ್ ಎಂಟ್ರಿ ಸಿ ಹಾಗೆ ಆರ್ ಸಿ ಬಿ ಎರಡಕ್ಕೂ ಕೂಡ ಅನುಕೂಲಕರವಾಗುತ್ತೆ ಒಂದ್ ವೇಳೆ ಹಾಗಾಗಿ ಐ ಪಿ ಎಲ್ ಫೈನಲ್ನಲ್ಲೂ ಕೂಡ ಆರ್ ವರ್ಸಸ್ ಸಿಎಸ್ಗೆ ಮುಖಾಮುಖಿಯಾದ್ರೆ ನಿಜಕ್ಕೂ ಅದು ಸಖತ್ ಹೈ ವೋಲ್ಟೇಜ್ ಮ್ಯಾಚ್ ಆಗಿರೋದಂತೂ ಸತ್ಯ